ಮತ್ತೆಲ್ಲ ಉಚ್ಚೆಲ್ಲ ಉಯ್ತಾ ಇದ್ದಾರೆ ಬಾಯೊಳಗೆ. ಉಚ್ಚೆಲ್ಲ ಉಯ್ದು ಅದೇ ಒದ್ದೆನೇ ತಡೆಯೋಕ್ಕಾಗ್ತಾಯಿಲ್ಲ ನನಗೆ. ಕೆಳಗೆ ಬಿದ್ದೋಗ್ಬಿಟ್ಟೆ ನಾನು. ಕೆಳಗೆ ಬಿದ್ದಾಗ ಏನು ಮಾಡಿದ್ರು, ಕೆಳಗೆ ಕೂರಿಸಿ ಉಚ್ಚೆ ಉಯ್ದರು. ಕೆಳಗೆ ಕೂರಿಸಿ ಉಚ್ಚೆ ಉಯ್ದು ನಮ್ಮದು ಬರೋಂಗಿಲ್ಲ. ಆಮೇಲೆ ದೊಣ್ಣೆ ತಗೊಂಡು ಏನು ಮಾಡಿದ್ರು, ತುಂಬಾ ಪಕ್ಕಿಗೆ ಇಲ್ಲಿಗೆಲ್ಲ ಹೊಡೆದ್ರು. ಇಲ್ಲಿಗೆಲ್ಲ ಹೊಡೆದಾಗ ನಾನೇನು ಮಾಡಿದೆ, ಒದೆ ತಡೆಯೋಕ್ಕಾಗ್ದಲೆ ಕೆಳಗೆ ನನ್ನ ಜೇಬಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಚೀಟಿ ಕಟ್ಟೋಕ್ಕೆ ದುಡ್ಡು ಮಡಿಕೊಂಡಿದ್ದೆ. ಆ ಇಪ್ಪತ್ತು ಸಾವಿರನೂ ಕಿತ್ಕೊಂಡ್ರು. ಕಿತ್ಕೊಂಡು ಒದೆ ತಡೆಯೋಕ್ಕಾಗ್ದಲೆ ನಾನು ಓಡೋಕೆ ಸ್ಟಾರ್ಟ್ ಮಾಡಿದೆ.
ಅಣ್ಣ ಬರ್ರಿ ಒಳಗೆ. ಆ ದಂಡ ಕಟ್ತೀವಿ, ಕರ್ಕೊಂಡ್ ಬರ್ರಿ ಎಲ್ಲಾರ್ಗು. ಅದ್ ಯಾರ್ಯಾರು ಇದಾರೆ ದಂಡ ಕಟ್ಸ್ಕೊಂಡವ್ರು ಬರ್ರಿ ಎಲ್ಲ.
ಎಲ್ಲಿದೆ ಸ್ವಾಮಿ ಜಾತಿ ಪದ್ಧತಿ ಎಂದು ಕೇಳುವವರು ಈ ವಿಡಿಯೋ ನೋಡಲೇಬೇಕು. ಗೊಲ್ಲರಹಟ್ಟಿಗೆ ಮಾದಿಗ ಸಮುದಾಯದ ಯುವಕ ಕೆಲಸ ಮಾಡಲೆಂದು ಬಂದಿದ್ದಾನೆಂದು ಆರೋಪಿಸಿ ಆತನಿಗೆ ಹಲ್ಲೆ ನಡೆಸಿದ್ದಲ್ಲದೆ ಆತನ ತಾಯಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ತನ್ನಿಂದ ಇಪ್ಪತ್ತು ಸಾವಿರ ದಂಡ ವಿಧಿಸಿ ಕರಾಳ ಅಸ್ಪೃಶ್ಯತೆಯನ್ನ ಅನುಸರಿಸಿದ ಘಟನೆ ಚಿಕ್ಕಮಗಳೂರಿನ ತರೀಕೆರೆ ತಾಲೂಕಿನ ಗೇರುಮರಡಿ ಗ್ರಾಮದ ಗೊಲ್ಲರಹಟ್ಟಿಯಲ್ಲಿ ಸೋಮವಾರ ನಡೆದಿದೆ. ಈ ಕರಾಳ ಘಟನೆಯನ್ನ ಖಂಡಿಸಿ ಆರೋಪಿಗಳ ಬಂಧನಕ್ಕೆ ಆಗ್ರಹಿಸಿ ದಲಿತ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು ಮಂಗಳವಾರ ಗೇರುಮರಡಿ ಗ್ರಾಮದ ಗೊಲ್ಲರಹಟ್ಟಿಗೆ ಪ್ರವೇಶಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದ್ದು ಪ್ರಕರಣ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ. ಅಷ್ಟಕ್ಕೂ ಗೊಲ್ಲರಹಟ್ಟಿಯಲ್ಲಿ ಈ ಪ್ರಕರಣ ನಡೆಯಲು ಕಾರಣ ಏನು ಕೇಳ್ತೀರಾ? ಈ ಸ್ಟೋರಿ ನೋಡಿ. ಮಾದಿಗ ಸಮುದಾಯದ ಜೆಸಿಬಿ ಚಾಲಕ ಮಾರುತಿ ಎಂಬ ಯುವಕ ಸೋಮವಾರ ಸಂಜೆ ಗೇರುಮರಡಿಯ ಗೊಲ್ಲರಹಟ್ಟಿಗೆ ಹಳೆಯ ಮನೆಯೊಂದನ್ನ ಕೆಡವಲು ಜೆಸಿಬಿಯೊಂದಿಗೆ ಹೋಗಿದ್ದ. ಮನೆ ಕೆಡವುವ ಕೆಲಸ ಪ್ರಾರಂಭವಾಗುತ್ತಿದ್ದಂತೆ ಅದೇ ಮನೆಯ ಮಾಲೀಕ ಜೆಸಿಬಿ ಆಪರೇಟರ್ ಮಾರುತಿಯ ಜೊತೆ ನಿನ್ನ ಜಾತಿ ಯಾವುದಯ್ಯ ಎಂದು ಕೇಳಿದ್ದಾನೆ. ಜೆಸಿಬಿ ಆಪರೇಟರ್ ಮಾರುತಿ ತನ್ನ ಜಾತಿ ಎಸ್ಸಿ ಮಾದಿಗ ಸಮುದಾಯದವನು ಎಂದು ಹೇಳಿದ್ದಾನೆ. ಇದರಿಂದ ಕೆಂಡಾಮಂಡಲರಾದ ಸ್ಥಳೀಯರು ಕೆಳಜಾತಿಯವರು ಮೇಲ್ವರ್ಗದ ಬಡಾವಣೆಗೆ ಬರುವಂತಿಲ್ಲ, ನಮ್ಮ ಏರಿಯಾದಲ್ಲಿ ದೇವರ ಪೂಜೆ ನಡೆಯುತ್ತಿದೆ, ಇಡೀ ಕೇರಿಯೇ ಮೈಲಿಗೆ ಆಗಿದೆ ಎಂದು ಜಾತಿ ನಿಂದನೆ ಮಾಡಿದ್ದಲ್ಲದೆ ಕತ್ತಿ ದೊಣ್ಣೆಯಿಂದ ತನ್ನ ಮೇಲೆ ಹಲ್ಲೆ ನಡೆಸಿದ್ದಾರೆ ಹಾಗೂ ಆತನ ತಾಯಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆಂದು ಜೆಸಿಬಿ ಆಪರೇಟರ್ ಮಾರುತಿ ಆರೋಪಿಸಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದ ಕೇರಿಯ ಗೊಲ್ಲರು ಕೆಲ ಜಾತಿಯವನು ನಮ್ಮ ಬಡಾವಣೆಗೆ ಬಂದಿದ್ದರಿಂದ ಬಡಾವಣೆ ಮೈಲಿಗೆಯಾಗಿದೆ, ಇದಕ್ಕೆ ದಂಡ ಕಟ್ಟಬೇಕು ಎಂದು ಮಾರುತಿ ಬಳಿಯಿದ್ದ ಇಪ್ಪತ್ತು ಸಾವಿರ ರೂಪಾಯಿಗಳನ್ನ ದಂಡದ ರೂಪದಲ್ಲಿ ಕಿತ್ತುಕೊಂಡಿದ್ದಾರೆ ಎಂದು ಆರೋಪಿಸಲಾಗಿದೆ.
ನೀವು ಯಾವ ಜನನಪ್ಪ ಅಂತ ನಾನು ಕೇಳಿದ್ರು. ನಾನು ಇದನ್ನು ಎಸ್ ಸಿ ಅಂದೆ. ಎಸ್ ಎಲ್ ಯಾರು ಅಂತ ಹೇಳಿದ್ರು. ಮಾದಿಗರು ಅಂದೆ. ಮಾದಿಗರು ಅಂದಾಗ ಅವರಿದ್ದರು ಗಾಡಿ ಆಫ್ ಮಾಡು ಅಂದರು. ಗಾಡಿ ಆಫ್ ಮಾಡಿದೆ. ಗಾಡಿ ಆಫ್ ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಏನಂತ ಹೇಳಿದ್ರು ನನಗೆ, ನೀನು ನಮ್ಮನೆ, ನಿಮ್ಮ ಮಾದಿಗರು ನಮ್ಮ ಬೀದಿಗೆ ಬರೋಕ್ಕಿಲ್ಲ, ನೀನು ಹೆಂಗೆ ಬಂದೆ ಮಗನೇ, ನಿಮ್ಮ ಮಾದಿಗರು ನಮ್ಮ ಬೀದಿಗೆ ಬಂದರೆ ಮೈಲಿಗೆ ಆಗುತ್ತೆ ಹಾಂ ಅಂತೇಳಿ ಬೈದರು. ಬೈದಾಗ ನಾನು ಏನಂತ ಹೇಳಿದೆ, ಅಣ್ಣ ನೀವು ಹಂಗೆಲ್ಲ ಬೈಬೇಡಿ, ನಾನು ಕೆಲಸ ಮಾಡೋದಿಲ್ಲ, ತಗೊಂಡು ಹೋಗ್ತೀನಿ ಅಂತ ನಾನು ಅಂದೆ. ಹೋಗ್ತೀಯಾ ಮಗನೇ, ಇವತ್ತು ತಿಂಗಳ ಪೂಜೆ ಇಟ್ಕೊಂಡಿದ್ದೀವಿ, ದೇವಸ್ಥಾನದ ತಿಂಗಳ ಪೂಜೆ ಇಟ್ಕೊಂಡಿದ್ದೀವಿ, ಇಟ್ಕೊಂಡಿದ್ರು ಇವಾಗ ನೀವು ಬಂದಿರೋದಕ್ಕೆ ನಮಗೆ ಮಾದಿಗರು ಮಕ್ಕಳು ನಿಮ್ಮ ಮಾದಿಗರು ಬಂದಿರೋದಕ್ಕೆ ನಮಗೆ ಮೈಲಿಗೆ ಆಗಿದೆ ಅಂತೇಳಿ ತುಂಬ ಹೊಡೆದ್ರು. ತುಂಬ ನನಗೆ ಹೊಡೆದ್ರು ಅಂದರೆ ಹೇಳೋಕ್ಕಾಗ್ತಿಲ್ಲ. ಗಾಡಿಗತ್ತಿ ಏನು ಹೇಳ್ತಾ ಇಲ್ಲ ಕೇಳ್ತಾ ಇಲ್ಲ. ಊರಿನ ಹಿರಿಯರು ಎಲ್ಲ ಸೇರ್ಕೊಂಡು ತುಂಬ ಎಲ್ಲಿ ಬೇಕು ಅಲ್ಲಲ್ಲಿಗೆ ಹೊಡಿತೀವಿ. ಮತ್ತು ಎಲ್ಲ ಹುಚ್ಚೆಲ್ಲ ಉಯ್ತಾ ಇದ್ದಾರೆ ಬಾಯೊಳಗೆ, ಹುಚ್ಚೆಲ್ಲ ಉಯ್ದು ಅದೇ ಒದ್ದೇನೆ ತಡೆಯೋಕ್ಕಾಗ್ತಾ ಇಲ್ಲ ನನಗೆ. ಕೆಳಗೆ ಬಿದ್ದೋಗ್ಬಿಟ್ಟೆ ನಾನು. ಕೆಳಗೆ ಬಿದ್ದಾಗ ಏನು ಮಾಡಿದ್ರು, ಕೆಳಗೆ ಕೂರಿಸಿ ಹುಚ್ಚ ಉಯ್ದರು. ಕೆಳಗೆ ಕೂರಿಸಿ ಹುಚ್ಚ ಉಯ್ದು ನಮ್ಮದು ಬರೋಂಗಿಲ್ಲ. ಆಮೇಲೆ ದೊಣ್ಣೆ ತಗೊಂಡು ಏನು ಮಾಡಿದ್ರು, ತುಂಬಾ ಪಕ್ಕಿಗೆ ಇಲ್ಲಿಗೆಲ್ಲ ಹೊಡೆದ್ರು. ಇಲ್ಲಿಗೆಲ್ಲ ಹೊಡೆದಾಗ ನಾನೇನು ಮಾಡಿದೆ, ಅದೇ ತಡೆಯೋಕ್ಕಾಗ್ದಲೆ ಕೆಳಗೆ ನನ್ನ ಜೇಬಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಚೀಟಿ ಕಟ್ಟೋಕ್ಕೆ ದುಡ್ಡು ಮಾಡಿಕೊಂಡಿದ್ದೆ. ಆ ಇಪ್ಪತ್ತು ಸಾವಿರನೂ ಕಿತ್ಕೊಂಡ್ರು. ಕಿತ್ಕೊಂಡು ಅದೇ ತಡೆಯೋಕ್ಕಾಗ್ದಲೆ ನಾನು ಓಡೋಕೆ ಸ್ಟಾರ್ಟ್ ಮಾಡಿದೆ. ಓಡೋಕೆ ಸ್ಟಾರ್ಟ್ ಮಾಡಿದ ನಂತರ ಅವ್ರು ಏನು ಮಾಡಿದ್ರು, ಎಲ್ಲ ಹುಡುಗರು ಹಿರಿಯರು ಎಲ್ಲ ಇದ್ದವರು ಎಲ್ಲ ಏನು ಮಾಡಿದ್ರು, ದೊಣ್ಣೆ ಗಿಣ್ಣೆ ಎಲ್ಲ ತಂದ್ರು. ನನಗೆ ಹೆದ್ರಿಕಾಗ್ಬಿಡ್ತು. ಈ ಬನೀನು ನೋಡ್ರಿ ಇಲ್ಲೆಲ್ಲ ಹೆಂಗೆ ಹರ್ದು ತುಂಬ ಹೊಡೆದ್ರು, ಹೊಟ್ಟೆ ಹೊಟ್ಟೆಗೆಲ್ಲ ತುಂಬ ಹೊಡೆದಿದ್ದಾರೆ ನನಗೆ.
ಘಟನೆಯ ಸುದ್ದಿ ಹೊರಬರುತ್ತಿದ್ದಂತೆ ಸ್ಥಳೀಯ ದಲಿತ ಸಂಘಟನೆಗಳ ಮುಖಂಡರು ದೂರು ನೀಡಲು ತರೀಕೆರೆ ಪೊಲೀಸ್ ಠಾಣೆ ಎದುರು ಜಮಾಯಿಸಿ ಆರೋಪಿಗಳನ್ನು ಬಂಧಿಸುವಂತೆ ಆಗ್ರಹಿಸಿದ್ದಾರೆ. ಮರುದಿನ ಸಂಘಟನೆಯ ಕಾರ್ಯಕರ್ತರು ಮತ್ತು ಮುಖಂಡರು ಸೇರಿ ಗೇರುಮರಡಿ ಗೊಲ್ಲರಹಟ್ಟಿಯ ಸುತ್ತ ಓಡಾಡಿ ಧರಣಿ ನಡೆಸಿದ್ದಾರೆ.
ಇದಕ್ಕೆ ಧ್ವನಿ ಎತ್ತಬೇಕು ಪ್ರತಿಯೊಬ್ಬರು. ಇವ್ರ ವಿರುದ್ಧವಾಗಿ ಅಟ್ರಾಸಿಟಿ ಕೇಸ್ ದಾಖಲಿಸ್ಬೇಕು, ಇವ್ರು ಕೂಡಲೇ ಬಂಧಿಸ್ಬೇಕು.
ಕರಾಳ ಅಸ್ಪೃಶ್ಯತೆ ಆಚರಿಸಿದ ಆರೋಪಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮುಖಂಡರು ಆಗ್ರಹಿಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಹಾಗೂ ತಹಶೀಲ್ದಾರರು ಪ್ರತಿಭಟನಾಕಾರರಿಗೆ ಅಪರಾಧಿಗಳನ್ನು ಬಂಧಿಸುವ ಭರವಸೆ ನೀಡಿದ್ದಲ್ಲದೆ ಸ್ಥಳೀಯರಿಗೆ ಕಾನೂನು ಅರಿವಿನ ಪಾಠ ಮಾಡಿದ್ದಾರೆ.